ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಹೊಸನಗರ ನಮ್ಮೂರು ನನ್ನ ಜವಾಬ್ದಾರಿ ತಂಡದಿಂದ ಗಿಡ ನೆಡುವ ಕಾರ್ಯಕ್ರಮ. ಸಾಲು ಮರ ಪೋಷಿಸಿಕೊಂಡು ಬಂದ ರಾಧಾಕೃಷ್ಣ ಪೂಜಾರಿಗೆ ಬಿರುದಿನೊಂದಿಗೆ ಸನ್ಮಾನ. ಡಾಕ್ಟರ್ ಜಿ ಎಸ್ ಭಟ್ ಹಾಗೂ ಜಿ ಯೋಗೇಶ್ ಅವರ ಕೃತಿಗಳ ಲೋಕಾರ್ಪಣಾ ಕಾರ್ಯಕ್ರಮ. ಕೃತಿಗಳನ್ನು ಪ್ರಕಟಿಸಿದ್ದು ಚಾರುಮತಿ ಪ್ರಕಾಶನ. ಸಂಸ್ಕೃತ ಕೃತಿ ಪರಿಚಯಿಸಿದ್ದು ವಿದ್ವಾನ್ ಗಜಾನನ. ನಮ್ಮೆಲ್ಲರಿಗೂ ಪ್ಲಾಸ್ಟಿಕ್ ತುಂಬ ಹಾನಿಕಾರಕ ಎನ್ನುವುದು ಗೊತ್ತು. ಆದರೆ ಅದರ ಬಳಕೆ ನನ್ನಿಂದಲೇ ನಿಲ್ಲಲಿ ಎಂದು ಯಾರೂ ಯೋಚಿಸುವುದಿಲ್ಲ. ಮತ್ತೆ ಮತ್ತೆ ಅದರ ಬಳಕೆ ಮಾಡಿ ಯೋಚಿಸುತ್ತಿದ್ದೇವೆ. ಅಂತೆಯೇ ಗಿಡ ಮರಗಳೇ ಜೀವಿಯ ಬದುಕಿಗೆ ಇರುವ ಅತಿದೊಡ್ಡ ಸಂಪತ್ತು ಎನ್ನುವುದೂ ಗೊತ್ತು. ಆದರೆ ಗಿಡ ನೆಡುವ, ಸಂರಕ್ಷಿಸುವ, ಪರಿಸರ ಸ್ವಚ್ಛ ಇಡುವ ವಿಷಯದಲ್ಲಿ ಮಾತ್ರ ತೊಡಗಿಕೊಳ್ಳಲಾರದಷ್ಟು ಒತ್ತಡವಿರುವಂತಹ ಜೀವನ ನಡೆಸುತ್ತಿದ್ದೇವೆ. ಇದು ವಿಪರ್ಯಾಸ ಎಂದು ಹೊಸನಗರದ ಸಾಲುಮರದ ರಾಧಣ್ಣ ಎಂದೇ ಬಿರುದು ಪಡೆದ ರಾಧಾಕೃಷ್ಣ ಪೂಜಾರಿ ಅಭಿಪ್ರಾಯಪಟ್ಟರು. ಹೊಸನಗರದ ನಮ್ಮೂರು ನನ್ನ ಜವಾಬ್ದಾರಿ ತಂಡ ಹಾಗೂ ಕೊಡಚಾದ್ರಿ ಜೇಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಏರ್ಪಡಿಸಿದ್ದ ವನಮಹೋತ್ಸವ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಗಿಂತಲೂ ಹೆಚ್ಚು ಸಾಲು ಮರಗಳನ್ನು ಉಳಿಸಿ ಪೋಷಿಸಿಕೊಂಡು ಬಂದ ಪರಿಸರ ಪ್ರೇಮಕ್ಕಾಗಿ ಸಾಲು ಮರದ ರಾಧಣ್ಣ ಎನ್ನುವ ಬಿರುದಿನೊಂದಿಗೆ ಕೊಡಮಾಡಿದ ಸನ್ಮಾನ ಸ್ವೀಕರಿಸಿ ತಮ್ಮ ಅನುಭವವನ್ನು ಅವರು ಹಂಚಿಕೊಂಡರು. ಪ್ರಸ್ತುತ ಪ್ರತಿಯೊಬ್ಬರೂ ಯೋಚಿಸುವ ಶಕ್ತಿ ಹೊಂದಿದ್ದಾರೆ. ಜೊತೆಗೆ ನಮ್ಮ ಭವಿಷ್ಯಕ್ಕೆ ಪರಿಸರವೇ ಅಂತಿಮ ಎನ್ನುವ ಸತ್ಯವೂ ಅರಿತವರಿದ್ದಾರೆ. ಹೀಗಿದ್ದರೂ ಜವಾಬ್ದಾರಿ ವಿಷಯದಲ್ಲಿ ಮಾತ್ರ ಅಸಡ್ಡೆ ಕಂಡುಬರುತ್ತಿದೆ. ಇದು ಬದಲಾಗಬೇಕು. ಯಾರೋ ಸಲಹೆ ನೀಡಿದ ಕಾರಣಕ್ಕೆ ಗಿಡ ನೆಟ್ಟು ಪರಿಸರ ಪ್ರೇಮಿಯಾಗಬಾರದು. ಬದಲಾಗಿ ನನ್ನಿಂದ ಪರಿಸರ ಸಂರಕ್ಷಿಸೋಕೆ ಸಾಧ್ಯ ಎನ್ನುವ ಚಿಂತನೆಯೊಂದಿಗೆ ಪರಿಸರ ಕಾಳಜಿ ವಹಿಸಬೇಕು ಎಂದು ಅವರು ಹೇಳಿದರು. ಇದಕ್ಕೂ ಮುನ್ನ ನಮ್ಮೂರು ನನ್ನ ಜವಾಬ್ದಾರಿ ತಂಡದಿಂದ ಗಿಡ ನೆಡಲಾಯಿತು. ತಂಡದ ಪೂರ್ಣೇಶ್ ಮಲೆಬೆಲ್ಲು, ಪ್ರಮುಖರಾದ Halgadde Umesh, N R Devanand, K R Pradeep, B S Suresh, ಅರಣ್ಯ ಇಲಾಖೆ ಬಸವರಾಜ್, ಜೆಸಿ ಅಧ್ಯಕ್ಷ ಕಾರ್ತಿಕ್, ವಿನಾಯಕ್, ರವಿಕುಮಾರ್, ರಾಘವೇಂದ್ರ, ಯೋಗರಾಜ್, ಮನೋಹರ್, ಕೇಶವ್, ವಿಕ್ರಮ್, ಕೃಷ್ಣಮೂರ್ತಿ, ವಿನಯ್ ಕರ್ಕಿ, ಜ್ಯೋತಿ, ಅನೂಪ್, ಕೇಶವ್, ಗುರು, ಲೋಕೇಶ್, ಮಹೇಶ್, ನಾಗರಾಜ್, ಉಮೇಶ್, ಪ್ರಿಯಾಂಕಾ, ಮಂಜುನಾಥ್ ಮತ್ತಿತರರು ಹಾಜರಿದ್ದರು.
ತಿಳಿಸಿದೆ. ಪ್ಲಾಸ್ಟಿಕ್ಕಿಂದ ಏನು ಪ್ರಾಬ್ಲಮ್ ಅಂತ ನಾನು ಹೇಳ್ತೀನಿ. ಪ್ಲಾಸ್ಟಿಕ್ಕನ್ನು ಸುಟ್ಟಾಗ ಸಾಧಾರಣ ಈಗಿನ ಎಲ್ಲ ಹಳ್ಳಿ ಮನೆಯಲ್ಲಿ ಬಚ್ಚಲಲ್ಲಿ ಇರುತ್ತೆ. ಬೆಳಗ್ಗೆ ಪ್ಲಾಸ್ಟಿಕ್ ಹಾಕಿ ಬೇಗ ಸುಡುತ್ತೆ ಮತ್ತು ಬೇಗ ಬೆಂಕಿ ತಗೊಳುತ್ತೆ ಅಂತ ಕೂಡ ಇರುತ್ತೆ. ಆ ಪ್ಲಾಸ್ಟಿಕ್ಕನ್ನು ಸುಡೋದ್ರಿಂದ ಅದರಲ್ಲಿ ಎರಡು ರಾಸಾಯನಿಕಗಳು ಉತ್ಪತ್ತಿ ಆಗ್ತವೆ, ಫ್ಯೂರಾನ್ ಮತ್ತು ಡಯಾಕ್ಸಿನ್ ಅಂತ. ಫ್ಯೂರಾನ್ ಮತ್ತು ಡಯಾಕ್ಸಿನ್ ಏನಾಗುತ್ತದೆ, ನಾವು ಸುಟ್ಟಾಗ ಅಲ್ಲಿ ಸುಮಾರು ಒಂದು ಕಿಲೋಮೀಟರ್ ಸುತ್ತಳತೆಯಲ್ಲಿ ಅದರ ಪರಿಣಾಮ ಬೀರ್ತದೆ. ಅದರಿಂದ ಏನಾಗುತ್ತೆ ಅಂದರೆ ನಾವು ನಮ್ಮ ಗಾಳಿ ಮೂಲಕ, ನಾವು ಸೇವಿಸ್ತಕ್ಕಂಥ ಗಾಳಿ ಮೂಲಕ ನಮ್ಮ ಹೃದಯಕ್ಕೆ ಹೋಗುತ್ತೆ. ಅದರಿಂದ ಕ್ಯಾನ್ಸರು ಮತ್ತು ಹೆಣ್ಮಕ್ಳಿಗೆ ಅದರಿಂದ ಅತಿ ಹೆಚ್ಚಿನ ಪ್ರಾಬ್ಲಮ್ ಆಗ್ತದೆ. ಹೃದಯವನ್ನು ಫಲವತ್ತತೆಗೆ ಕೂಡ ತೊಂದರೆ ಆಗ್ತದೆ. ಸೊ ಇದ್ರ ಬಗ್ಗೆ ನಾನು ಎಲ್ಲ ಸ್ಕೂಲಿಗೆ ಹೋಗಿ ಸುಮಾರು ಒಂದು ಇಪ್ಪತ್ತೈದು ಸ್ಕೂಲಿಗೆ ಹೋಗಿದ್ದೀನಿ. ಈಗ ನನ್ನ ಕಾರ್ಗಳು ಸಾಧಾರಣ ಎರಡು ವರ್ಷ ಆ ಕೆಲಸ ಕೂಡ ಮಾಡಿದ್ದೀನಿ. ಹಳ್ಳಿ ಹಳ್ಳಿ ಹೋಗಿ ಆ ಬಗ್ಗೆ ಎಲ್ಲ ಅವೇರ್ನೆಸ್ ಮಾಡಿದ್ದೀನಿ. ಆಮೇಲೆ ಜಂಕ್ ಫುಡ್ಡು, ಜಂಕ್ ಫುಡ್ಡಲ್ಲಿ ಕೂಡ ಏನು ಅಜಿನೋಮೋಟೊ ಮತ್ತು ವಿನಿಗರ್ ಅದನ್ನೆಲ್ಲ ಹಾಕಿ ಅದನ್ನು ಟೇಸ್ಟಿಗಾಗಿ ಟೇಸ್ಟಿ ಪೌಡ್ರ್ ಅಂತ ಹಾಕ್ತಾರೆ. ಸೊ ಅದರಿಂದ ಕೂಡ ಮೇಯ್ನ್ ಏನು ಪ್ರಾಬ್ಲಮ್ ಅಂದರೆ ಅದರಿಂದ ಅದರಿಂದ ಕೂಡ ಹೆಣ್ಮಕ್ಳಿಗೆ ಪ್ರಾಬ್ಲಮ್. ಒಂದು ದಪ್ಪ ಆಗ್ತಾರೆ, ಮತ್ತು ಫಲವತ್ತತೆಗೆ ಭಾಳ ತೊಂದರೆ ಆಗುತ್ತೆ. ಇವೆಲ್ಲ ಇದ್ರ ಬಗ್ಗೆ ಕೂಡ ಅವೇರ್ನೆಸ್ ಮಾಡಿದ್ವಿ. ಸೊ ಗಿಡದ ಬಗ್ಗೆ ಕೂಡ ಭಾಳಷ್ಟು ಸ್ಕೂಲಿಗೆ, ನಿನ್ನೆ ವಾರಮಳ್ಳಿ ಸ್ಕೂಲಿಗೆ ಕೂಡ ಬಂದಿದ್ದೆ. ಸೊ ಸುಮಾರು ಒಂದು ಇಪ್ಪತ್ತೆರಡು ಸ್ಕೂಲಿಗೆ ಹೋಗಿ ಇದ್ರ ಬಗ್ಗೆ.
ಚಾರುಮತಿ ಪ್ರಕಾಶನ ಹೊರತಂದಿರುವ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಜಿ ಎಸ್ ಭಟ್ ಅವರ ಮಕ್ಕಳ ಮೂರು ನಾಟಕಗಳು ರಾಜ ಆದಿಪಾಶ ಹಾಗೂ ಬಿ ಜಿ ಮಂಜಪ್ಪ ಅನುವಾದಿತ ಸಂಸ್ಕೃತ ಪುಸ್ತಕ ಗ್ಲಾನಿ ಮತ್ತು ಜಿ ಯೋಗೇಶ್ ಅವರ ಹೊಳೆ ಸಾಲಿನ ಒಂಟಿಮರ ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮ ಇಲ್ಲಿನ ಶಂಕರಮಠ ಸಭಾಂಗಣದಲ್ಲಿ ನಡೆಯಿತು. ಕೆ ಆರ್ ಕೃಷ್ಣಯ್ಯ ಪುಸ್ತಕ ಲೋಕಾರ್ಪಣೆ ಮಾಡಿದರು. ಡಾಕ್ಟರ್ ಜಿ ಎಸ್ ಭಟ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಸಂಸ್ಕೃತ ಕೃತಿಯ ಕುರಿತು ವಿದ್ವಾನ್ ಗಜಾನ್ ಭಟ್ ರೇವಣಕಟ್ಟ ಅವರು ಮಾತನಾಡಿದರು. ಜಿ ಯೋಗೇಶ್, ಬಿಜಿ ಮಂಜಪ್ಪ ಕರ್ಕಿಕೊಪ್ಪ ಹಾಗೂ ಶಂಕರಮಠದ ಧರ್ಮಾಧಿಕಾರಿ ಅಶ್ವಿನಿ ಕುಮಾರ್, ಪ್ರಕಾಶಕ ಬಿ ಎಸ್ ವಿದ್ಯಾರಣ್ಯ ಮತ್ತಿತರರು ಹಾಜರಿದ್ದರು. ನಮಸ್ಕಾರ.